ಹಾಯ್ ಹಲೋ ನಮಸ್ಕಾರ, welcome to back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತು ಈವ್ನಿಂಗ್ ಅಂದರೆ ನಾಲ್ಕು ಗಂಟೆಯಿಂದ ಸಂಜೆ ಎಂಟೂವರೆ ಗಂಟೆ ವೀಡಿಯೋ ಮಾಡ್ತೀನಿ. ನಾಲ್ಕು ಗಂಟೆಯಿಂದ ಎಂಟೂವರೆ ಗಂಟೆ ಏನೆಲ್ಲ ಕೆಲಸ ಮಾಡ್ತೀನಿ, ಮನೇಲಿ ನೈಟ್ ಊಟಕ್ಕೆಲ್ಲ ಯಾವ ರೀತಿ ಮಾಡ್ತೀನಿ, ಮಗ ಸ್ಕೂಲಿಂದ ಬಂದ ತಕ್ಷಣ ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡು ಯಾವ ಥರ ಅವ್ನು ನಾಲ್ಕು ಗಂಟೆ ಬಂದ ತಕ್ಷಣ ಡ್ಯಾನ್ಸ್ ಕ್ಲಾಸ್ ಹೋಗ್ತಾನೆ, ಯಾವ ಥರ ಡ್ಯಾನ್ಸ್ ಕ್ಲಾಸ್ ಹೋಗ್ತಾನೆ, ಯಾವ ಥರ ಡ್ಯಾನ್ಸ್ ಮಾಡ್ತಾನೆ, ಅಲ್ಲಿ ಫ್ರೆಂಡ್ಸ್ ಜೊತೆ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ. ಐದು ಗಂಟೆಯಿಂದ ಆರು ಗಂಟೆ ಗಂಟೆ ಡ್ಯಾನ್ಸ್ ಕ್ಲಾಸ್ ನಡೆಯುತ್ತೆ. ಅಲ್ಲಿ ಯಾವ ಥರ ಫ್ರೆಂಡ್ ಜೊತೆ ಎಂಜಾಯ್ ಮಾಡ್ತೀನಿ, ಯಾವ ಥರ ಫ್ರೆಂಡ್ಸ್ ಎಲ್ಲ ಹಾಗೆ ಡ್ಯಾನ್ಸ್ ಎಲ್ಲ ಯಾವ ಥರ ಮಾಡ್ತಾನೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಜಸ್ಟ್ ಈಗ ಒಂದು ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಅವನ ಸ್ಕೂಲಿಂದ ಬರ್ತಾನೆ, ತೋರಿಸ್ತೀನಿ ಬನ್ನಿ.
ಫೈನಲಿ ಸ್ಕೂಲಿಂದ ಬಂದ. ಬರ್ತಿರ್ಬೇಕಾದ್ರೇ ನೋಡ್ತಾ ಇರ್ಬೋದು ಬಾಯ್ ಅಂತ ಹೇಳ್ದ, ಫ್ರೆಂಡ್ಸ್ಗೆಲ್ಲ ಬಾಯ್ ಮಾಡಿಬಿಟ್ಟು. ಅವನದು ಬಂದ ತಕ್ಷಣ ಏನಪ್ಪ ಅಂತ ಹೇಳಿದರೆ ನೀಟಾಗಿ ಸಿಸ್ಟಮ್ ಆಗಿರೋದು. ಏನಂದರೆ ಬಂದ ತಕ್ಷಣ ಬ್ಯಾಗೆಲ್ಲ ಒಂದು ಸೈಡಿಗೆ ಮಡಗಿ, ಶೂ ಎಲ್ಲ ಬಿಚ್ಚಿ ಶೂ ಎಲ್ಲನೂ ಸ್ಟ್ಯಾಂಡಿಗೆ ಎತ್ತಿ ಮಡಗಿ ತುಂಬಾ ನೀಟ್ನೆಸ್ ಆಗಿರ್ತಾನೆ. ನನಗೆ ಅದೊಂದು ಖುಷಿ ಅವನ ವಿಷಯದಲ್ಲಿ. ಪ್ರತಿ ಸಲ ಏನೇ ಮುಟ್ಲಿ ಸಂದೇನೂ ಹೋಗಿ ಕೈ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತಾನೆ ಇರ್ತಾನೆ. ಅದೇ ಥರ ನಾನು ಆಮೇಲೆ ಹ್ಯಾಂಡ್ ವಾಶ್ ಮಾಡುವ ಫಸ್ಟ್ ಬ್ಯಾಗ್ ಒಳಗೆ ಎತ್ತು ಮಡಗಪ್ಪ ಅಂತ ಕೂಡ ಹೇಳಿದೆ. ಬ್ಯಾಗೆಲ್ಲ ಒಳಗೆ ಎತ್ತು ಮಡಗ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ಒಂದು ಲಂಚ್ ಬಾಕ್ಸ್ ಏನಿದೆ ಎಲ್ಲನೂ ಬೆಳಗಕ್ಕೆ ಹಾಕ್ತಾಯಿದ್ದಾನೆ. ತುಂಬಾ ಅವನ ಬಗ್ಗೆ ಅವನು ಏನು ಮಾಡ್ತಾನೋ ಗೊತ್ತಿಲ್ಲ, ಅವನದು ಕೆಲಸ ಏನಿದೆ ಅದನ್ನು ನೀಟಾಗಿ ಮಾಡ್ತಾನೆ. ಬಂದ ತಕ್ಷಣ ಬ್ಯಾಗ್ ಮಡಗೋದಾಗಿರ್ಬೋದು, ಪಾತ್ರೆ ಬೆಳಗಕ್ಕೆ, ಅವನ ಊಟದ ಬಾಕ್ಸ್ ಎಲ್ಲ ಏನಾಗಿರ್ಬೋದು ಎಲ್ಲ ನೀಟಾಗಿ ಎತ್ತು ಮಡಗ್ತಾನೆ.
Good bye.
Finally ಎಲ್ಲನೂ ಪಾತ್ರೆ ಎಲ್ಲನೂ ಅಂದರೆ ಅವನ ಲಂಚ್ ಬಾಕ್ಸ್ ಎಲ್ಲನೂ ಬೆಳಗಕ್ಕೆ ಹಾಕಿ ಅವನು ಕೂಡ ಡ್ಯಾನ್ಸ್ ಕ್ಲಾಸ್ಗೆ ರೆಡಿ ಆಗ್ತಾಯಿದ್ದಾನೆ. ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದು ಅವನಿಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಳಿದ, ಬಂದ ತಕ್ಷಣ ಮ್ಯಾಂಗೋ ಕುಯ್ ಕೊಡಬೇಕು ಮಮ್ಮಿ ಅಂತ. ಅದಕ್ಕೆ ಕುಯ್ ಕೊಟ್ಬಿಟ್ಟು ಡ್ರೈ ಫ್ರೂಟ್ಸ್ ಕೊಡ್ತೀನಿ ಡೈಲಿ. ವಾಲ್ನಟ್ ಆಗಿರ್ಬೋದು, ದ್ರಾಕ್ಷಿ, ಕರಿ ದ್ರಾಕ್ಷಿ ಮತ್ತು ಬಾದಾಮಿ, ಬಿತ್ತ, ಪಿಸ್ತಾ ಎಲ್ಲನೂ ಒಂದೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಡ್ತೀನಿ ಸಂಜೆ ಟೈಮ್ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾನಲ್ಲ ಅಂತ. ಅದಾದಮೇಲೆ ಒಂದು ಲೋಟ ಹಾಲು ಕೊಡ್ತೀನಿ. ಅಂದರೆ ಹಾರ್ಲಿಕ್ಸ್ ಹಾಲು ಕುಡಿಯಲ್ಲ, ಬರೀ ಹಾಲು ಯಾವತ್ತೂ ಕುಡಿಯೋದೇ ಇಲ್ಲ ಅವನು. ಹಾರ್ಲಿಕ್ಸು ಇಲ್ಲ ಬೂಸ್ಟು, ಒಂದೊಂದು ಸತಿ ಹಾರ್ಲಿಕ್ಸ್ ಹಾಕ್ಕೊಟ್ರೆ ಇನ್ನೊಂದು ಸತಿ ಬೂಸ್ಟ್ ಕೊಡ್ತೀನಿ, ಎರಡನ್ನೂ ಕೊಡ್ತೀನಿ, ಎರಡನ್ನೂ ಕುಡಿತಾನೆ. ಬರೀ ಹಾಲು ಮಾತ್ರ ಕುಡಿಯಲ್ಲ, ಇಬ್ಬರು ಮಕ್ಕಳು ಅಷ್ಟೇ ಬರೀ ಹಾಲು ಕುಡಿಯಲ್ಲ. ಅದಾದಮೇಲೆ ಇನ್ನೊಂದು ಸೈಡು ನಾನು ಕೂಡ ಟೀ ಕಾಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಹಸ್ಬೆಂಡು ಆಮೇಲೆ ಮಡಗು ಅಂದರು. ಬಟ್ ನಂಗೆ ಡ್ಯಾನ್ಸ್ ಕ್ಲಾಸ್ ಲೇಟ್ ಆಗುತ್ತೆ ರೀ ಅಂತ ಹೇಳೋದಕ್ಕೆ ಸರಿ ಆಯಿತು ಮಡಗು ನಾನು ಕುಡ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಮಲಗಿದ್ರು. ಸರಿ ಅಂದ್ಬಿಟ್ಟು ಒಟ್ಟಿಗೆ ಕಾಯಿಸ್ಕೊಟ್ಬಿಡೋಣ, ಆಮೇಲೆ ನಂಗೆ ಬರೋದು ಲೇಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ಒಂದು ಲೋಟ ಹಾಲು ಕೊಟ್ಬಿಟ್ಟು ನಾವು ಟೀ ಕಾಫಿ ಕಾಯಿಸ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ಅವನು ಆಲ್ಮೋಸ್ಟ್ ಹಾಲು ಕುಡಿತಾ ಇದ್ದಾನೆ, ನೋಡ್ತಾ ಇರ್ಬೋದು.
ಎಷ್ಟೇ ಟ್ರೈ ಮಾಡ್ತೀನಿ ಹಾಲು ಬರೀ ಹಾಲು ಕೊಡಬೇಕು ಅಂತ, ಬಟ್ ಕುಡಿಯೋದೇ ಇಲ್ಲ. ಯಾವಾಗಲೂ ಹಾರ್ಲಿಕ್ಸ್ ಹಾಕಬೇಕು, ಇಲ್ಲ ಬೂಸ್ಟ್ ಹಾಕಬೇಕು. ಒಂದು ನೆಂಟ್ರ ಮನೆಗೆ ಹೋದರೂ ಅಷ್ಟೇ, ಏನಾದರೂ ಅಮ್ಮನ ಮನೆಗೆ ಅಕ್ಕನ ಮನೆಗೆಲ್ಲ ಹೋಗಿ ತಂಗಿದ್ರೆ ಹಾರ್ಲಿಕ್ಸ್ ಬೇಕೇ ಬೇಕು ಅಂತಾನೆ. ಅಂಗಡಿಲಾದ್ರು ತರಿಸಿ ಕೊಡಬೇಕಿಲ್ಲ, ಹಾಲೇ ಬೇಡ ಅಂತ ಹೇಳ್ಬಿಡ್ತಾನೆ. ಅದಾದಮೇಲೆ ನಾನು ಕೂಡ ಟೀ ಎಲ್ಲ ಕಾಯಿಸಾಯಿತು. ನಾನು ಕೂಡ ಟೀ ಕುಡಿ ಟೀ ಕುಡಿಯೋಕೆ ಕೂತ್ಕೊಂಡೆ. ಹಸ್ಬೆಂಡು ಮಲಗಿದ್ರು, ಅವರು ಎದ್ದು ಬಂದು ನೀರೆಲ್ಲ ಕುಡ್ಕೊಂಡು ಅವರು ಕೂಡ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಸ್ಬೆಂಡು ಟೀ ಕಾಫಿನೂ ಅವರು ಕೂಡ ಟೀ ಕಾಫಿ ಅಷ್ಟೇನು ಕುಡಿಯೋಕ್ಕೆ ಹೋಗಲ್ಲ. ಯಾವಾಗಲಾದರೂ ಅವರು ನಾನು ಯಾವಾಗ ಕಾಯಿಸ್ತೀನಿ ಅವಾಗ ಕುಡಿತಾರೆ. ಜಾಸ್ತಿ ಟೈಮ್ ಅವರು ಟೀ ಕಾಫಿ ಏನು ಇಂಟ್ರೆಸ್ಟ್ ಪಡಲ್ಲ. ಒಂದೊಂದು ಸತಿ ನೈಟು ನಾನು ಊಟ ಗೀಟ ಎಲ್ಲ ಆದಮೇಲೂ ಕೂಡ ಕಾಫಿ ಕುಡಿತೀನಿ. ಒಂದೊಂದು ಸತಿ ಅಡ್ಜಸ್ಟ್ ಆಗಿಬಿಡಿ ಅಡ್ಜಸ್ಟ್ ಆಗಿ ಕುಡಿಬೇಕು ಅಂತ ಅನಿಸ್ಬಿಡುತ್ತೆ ಅದಕ್ಕೆ. ಅದಾದಮೇಲೆ ಫೈನಲಿ ಆ ಮಗಳು ಕೂಡ ಸ್ಕೂಲಿಂದ ಬಂದಳು. ಮಗಳು ದಿನ ಸೈಕಲಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಳೆ. ವ್ಯಾನ್ ಮಾಡಿದ್ದು, ವ್ಯಾನು ತಿಂಗಳಿಗೆ ಇಲ್ಲಿಂದ ಇಲ್ಲಿ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆಗ್ಬೋದೇನೋ ಅಷ್ಟೇ. ಅಷ್ಟು ಒಂದು ತೌಸಂಡ್ ಏನೋ ಕೇಳಿದ್ರು ಅಂತ ಹೇಳಿ, ಮಮ್ಮಿ ನಂಗೆ ಸೈಕಲ್ ತೊಗೊಡು, ಸೈಕಲ್ಲೇ ಹೋಗ್ತೀನಿ ಅಂತ ಹೇಳಿದ್ಲು. ಬಟ್ ಮೇನ್ ರೋಡು ಮೈಸೂರು ಬ ಅಂದರೆ ಬನ್ನೂರು ಬನ್ನೂರು ಮಳವಳ್ಳಿ ರೋಡ್ ಇರೋದು, ಆದ್ದರಿಂದ ಸೈ ಬಸ್ಗಳೆಲ್ಲ ತುಂಬಾ ಓಡಾಡುತ್ತೆ ಮೈಸೂರು ರೋಡು ಅಂತ ಹೇಳಿದ್ಮೇಲೆ ಬೇಡ ಅಂತ ನಾವು ಅಂತ ಒಂದು ಸ್ವಲ್ಪ ದಿನ ತಳೆದು, ಅದಾದಮೇಲೆ ಇಲ್ಲ ಮಮ್ಮಿ ನಂಗೆ ಬೇಕೇ ಬೇಕು ಪ್ಲೀಸ್ ಮಮ್ಮಿ ಅಂತ ಹಿಂಸೆ ಮಾಡಿ ಕೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಫೈನಲಿ ನಾವು ಕೂಡ ಸೈಕಲ್ ತಗೊಟ್ಟು ನಿಧಾನಕ್ಕೆ ಹೋಗಪ್ಪ ಅಂತ. ಅವಳು ಬಂದ ತಕ್ಷಣ ಅವಳ್ದೇನಿದೆ ಅವಳು ಸೈಕಲ್ಲೆಲ್ಲ ನಿಲ್ಲಿಸಿ ಅವಳ ಬ್ಯಾಗೆಲ್ಲ ಮಡಗಿ ಅವಳ ಸೈಕಲ್ ಬೇಗ ಎಲ್ಲ ಎತ್ತು ಮಡಗಿ ಅವಳ ಡ್ಯೂಟಿ ಏನಿದೆ ಅವಳು ಅವಳು ಕೂಡ ನೀಟಾಗಿ ಮಾಡ್ಕೋತಾಳೆ. ಅವಳಿಗೇನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ತಮ್ಮನ್ ಕೂಡ ರೆಡಿ ಮಾಡ್ತಾಳೆ, ಬಟ್ ಅವನೇ ಮಾಡಿಸ್ಕೊಳಲ್ಲ. ಇಬ್ಬರು ಕಚ್ಚಾಡ್ತಾರೆ, ಅದೇ ಹಿಂಸೆ, ಕಚ್ಚಾಡೋದೇ ಹಿಂಸೆ. ಅದಾದಮೇಲೆ ಅವನು ಹಾಲಿಗೆಲ್ಲ ಕುಡ್ಕೊಂಡು ನಾನು ಟೀ ಕಾಫಿ ಎಲ್ಲ ಕುಡ್ಕೊಂಡಾಯಿತು. ಈಗ ಡ್ಯಾನ್ಸ್ಗೆ ಆಲ್ಮೋಸ್ಟ್ ಎಲ್ಲ ನೀ ಕ್ಯಾಪೆಲ್ಲ ಹಾಕ್ಕೊಳ್ತಿದ್ದಾನೆ. ಹೇಳಿದ್ನಲ್ಲ, ಅವನ ಕೆಲಸ ಅವನೇ ಮಾಡ್ಕೊಳ್ತಾನೆ ನೀಟಾಗಿ. ಏನಾದರೂ ಎಲ್ಪ್ ಮಾಡೋಕ್ಕೋದ್ರೆ ಸಾಕು ಇಬ್ಬರು ಕಚ್ಚಾಡ್ತಾರೆ. ಬೇಡ ಬಿಡೆ, ನನಗೆ ನೀ ಏನು ಮಾಡ್ಕೊಡ್ಬೇಡ, ನಾನೇ ಮಾಡ್ಕೋತೀನಿ ಅಂತ ಹೇಳ್ತಾನೆ. ಅದೊಂದು ಬುದ್ಧಿ ನನಗೆ ಇಷ್ಟ ಆಗಲ್ಲ, ಸುಮ್ಮನೆ ಜಗಳ ಆಡ್ತಾನೆ ಇರ್ತಾನೆ. ಸಾಕಪ್ಪ ಒಂದು ಮಕ್ಕಳು ಅನ್ನೋಷ್ಟು ತಲೆನೋವು ಬಂದ್ಬಿಡುತ್ತೆ ಒಂದೊಂದು ಸತಿ. ಇಬ್ಬರು ಕಚ್ಚಾಡ್ತಾರೆ, ಇಬ್ಬರು ಒಬ್ಬ ಎಲ್ಲಾದರೂ ಹೋದ್ರಷ್ಟೇ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರನ್ನ ಕರ್ಕೊಂಡು ಹೋಗಬೇಕು. ಅವಳು ಎಲ್ಲಿಗೂ ಬರಲ್ಲ, ಅಷ್ಟಾಗಿ ಆಸೆನೂ ಕೂಡ ಮಾಡಲ್ಲ ಅವಳು. ಅದಕ್ಕೆ ಅವಳೇನು ಜಾಸ್ತಿ ಎಲ್ಲೂ ಬರಲ್ಲ. ಇವನೇ ಎಲ್ಲಾದರೂ ಹೋದರೆ ಇವ್ನು ಕರ್ಕೊಂಡು ಹೋಗಲೇಬೇಕು, ಇವನು ಒಬ್ಬನೇ ಕೂಡ ಇರಲ್ಲ. ಅದಕ್ಕೋಸ್ಕರ ಇವನೊಬ್ಬನ ಬಿಟ್ಬಿಟ್ಟು ಹೋಗಬೇಕು ಅಂದರೆ ಹಿಂಸೆ ಆಗಿಬಿಡುತ್ತೆ. ಅದಾದಮೇಲೆ ಅವನು ಕೂಡ ಫೈನಲಿ ಶೂ ಎಲ್ಲ ಹಾಕ್ಕೊಂಡು ರೆಡಿ ಆದ. ನಾನು ನಾನು ಕೂಡ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಕೋಟೆಲ್ಲ ತೊಗೊಂಡು ಈಚೆಗಡೆ ರೆಡಿ ಆದೆ. ಅಂದರೆ ಡ್ಯಾನ್ಸ್ ಕ್ಲಾಸ್ ಮುಗಿಗಂಟ ಅಲ್ಲೇ ಇರ್ತೀವಿ, ಯಾಕಂದರೆ ಐದು ಗಂಟೆಯಿಂದ ಆರು ಹತ್ತು ಗಂಟೆ ಡ್ಯಾನ್ಸ್ ಕ್ಲಾಸ್ ನಡೆಯೋದು. ಹೋಗಿ ಬಂದು ಮಾಡೋದ್ರಿಂದ ಟೈಮ್ ಆಗೋಗುತ್ತೆ ಅಂತ ಒನ್ ಅವರ್ ಅಲ್ಲೇ ಆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಫ್ರೆಂಡ್ ಸರ್ಕಲ್ ಇದೆ, ತುಂಬಾ ಮಾತಾಡ್ತೀವಿ, ಹರಟೆ ಹೊಡಿತೀವಿ. ಅಂದರೆ ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ಜಾಸ್ತಿ ಸೌಂಡು ಮಾಡೋಂಗಿಲ್ಲ, ಅದಕ್ಕೆ ನಿಧಾನಕ್ಕೆ ಮಾತಾಡ್ತೀವಿ. ಅದು ಕೂಡ ನಿಮಗೆ ತೋರಿಸ್ತೀನಿ ಯಾವ ಥರ ಸರ್ಕಲ್ ಫ್ರೆಂಡ್ ಸರ್ಕಲ್ ಕೂಡ ಇದೆ ಅಂತ. ಅದಾದಮೇಲೆ ಫೈನಲಿ ಗೇಟೆಲ್ಲ ಹಾಕ್ಕೊಂಡು ಫೈನಲಿ ನಾನು ಮತ್ತು ಮಗ ಇಬ್ಬರು ಡ್ಯಾನ್ಸ್ ಕ್ಲಾಸ್ ಹೊರಟು. ಅವ್ನು ಡ್ಯಾನ್ಸ್ ಕ್ಲಾಸ್ ಇರೋದು ಆಲ್ನಳ್ಳಿ ಹತ್ರ, ರಾಯಲ್ ಅಕಾಡೆಮಿ ಅಂತ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ನೋಡ್ತಾ ಇರ್ಬೋದು. ಫೈನಲಿ ಡ್ಯಾನ್ಸ್ ಕ್ಲಾಸ್ಗೆ ರೀಚ್ ಆದೋ. ಎಲ್ಲ ಥರದ ಫಾರ್ಮಲ್ಲೂ ಕೂಡ ಡ್ಯಾನ್ಸನ್ನು ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ನೀಟಾಗಿ ಮಕ್ಕಳಿಗೆ ಕೋಚಿಂಗ್ ಕೊಡ್ತಾರೆ.
ಏನಾದರೂ ಟಿ ವಿ ಶೋ ಆಗಿರ್ಬೋದು ಅಥವಾ ಬೇರೆ ಎಲ್ಲಾದರೂ ಶೋಗೆ ಕೂಡ ಅಟೆಂಡ್ ಮಾಡಿಸ್ತಾರೆ. ತುಂಬ ನೀಟಾಗಿ ಮಕ್ಕಳಿಗೆ ಅದನ್ನು ಕಲ್ಸೋಕ್ಕೆ ಪ್ರಯತ್ನ ಕೂಡ ಮಾಡ್ತಾರೆ. ಫಸ್ಟ್ ಫಸ್ಟು ಮಕ್ಳಿಗೆ ಕಷ್ಟ ಅಂತ ಅನ್ಸ್ಬೋದು, ಆಮೇಲೆ ಇಷ್ಟಪಟ್ಟು ಬರ್ತಾರೆ ಮಕ್ಕಳನ್ನ. ನೀವೇನಾದರೂ ಡ್ಯಾನ್ಸ್ ಕ್ಲಾಸ್ಗೆ ಒಳ್ಳೆ ಅಕಾಡೆಮಿ, ಡ್ಯಾನ್ಸ್ ಅಕಾಡೆಮಿ ಹುಡುಕ್ತಿದ್ರೆ Royal Dance Academy best option ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ.
ಅದು ಯಾರ್ದು ಕಾರು? ಎಲ್ಲೋದ್ರೂ ಕಾರ್ದು ಮಾತ್ರ ಬಿಡಲ್ಲ ಅಲ್ವಾ? ಹಾಂ, ಅಷ್ಟೊಂದು ಇಷ್ಟ ಆಗ್ಬಿಟ್ಟೈತೆ ಕಾರ್ ನಿಂಗೆ. ಹಾಂ, ಅದು ಬೇರೆಯವ್ರ ತಾನೇ. ಡ್ಯಾನ್ಸ್ ಕ್ಲಾಸ್ಗೆ ಹೋಗೋದು ಬಿಟ್ಬಿಟ್ಟು ಕಾರ್ ನೋಡ್ತಾ ನಿಂತಿದ್ದೆ. ಬಾ, ಲೇಟ್ ಆಯ್ತದೆ, ಬಾ. ಅದ್ರ ಒಳಗಡೆನೆ ಕುತ್ಕತ್ತೆ. ಅಯ್ಯೋ ಚಿನ್ನು, ನಮ್ದಲ್ಲ ಚಿನ್ನು.
ನೋಡ್ತಾ ಇರ್ಬೋದು, ಅವನಿಗೆ ಕಾರಂದರೆ ತುಂಬ ಇಷ್ಟ. ಎಲ್ಲಿ ನೋಡಿದ್ರು ಅಷ್ಟೇ ಕಾರೊಳಗೆ ಕೂತ್ಕೊಂಡ್ಬಿಡ್ತಾನೆ, ತುಂಬ ಇಷ್ಟಪಡ್ತಾನೆ ಕಾರು. ಅದಾದಮೇಲೆ ಫೈನಲಿ ಡ್ಯಾನ್ಸ್ ಕ್ಲಾಸಿಗೆ ಬಂದು, ಡ್ಯಾನ್ಸ್ ಕ್ಲಾಸ್ ಬಂದು ಆಲ್ಮೋಸ್ಟ್ ಮಕ್ಳುಗಳೆಲ್ಲ ಒಳಗಡೆ ರೀಚ್ ಆಗ್ತಾ ಇದ್ದಾರೆ. ಒಬ್ರೊಬ್ಬರಾಗೇ ಬರ್ತಾರೆ. ಆರು ಗ ಐದು ಗಂಟೆ ಅಷ್ಟೊತ್ತಿಗೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನೀವೇ ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡ್ತಾಯಿದ್ದಾರೆ ಮಕ್ಕಳು, ಯಾವ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಅಂತ. ತುಂಬ ಚೆನ್ನಾಗಿ ಡ್ಯಾನ್ಸ್ ಕೂಡ ಹೇಳ್ಕೊಡ್ತಾರೆ. ಅವರ ಫೋನ್ ನಂಬರ್ ಮತ್ತು ಅಡ್ರೆಸ್ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಇವಳು ನನ್ನ ಪಕ್ಕ ಕೂತಿರೋಳು ದೀಪು ಅಂತ. ಅವಳು ಮೈಸೂರಿಂದ ಅಂದರೆ ಉಡುಪಿಗೆ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ ಅವ್ರ ಹಸ್ಬೆಂಡು. ಅದಕ್ಕೆ ಇವತ್ತು ಲಾಸ್ಟು ಕ್ಲಾಸು ಡ್ಯಾನ್ಸ್ ಕ್ಲಾಸ್ಗೆ ಬರೋದು ಅಂತ ಹೇಳಿದ್ಕೆ ಅವಳ ಜೊತೆ ಎಲ್ಲ ಫೋಟೋ ಗಿಟ ತೆಗೆಸ್ಕೊಳ್ತಾ ಇದ್ದೆ. ಫೋಟೋ ಎಲ್ಲ ಲಾಸ್ಟ್ ಅಲ್ವಾ ಫೈನಲ್ಲು, ಇನ್ನು ಯಾವತ್ತು ಸಿಗ್ತಾಳೋ ಏನು ಅಂತ ಫೋಟೋ ಗಿಟ ತಗೊಳ್ತಾ ಇದ್ದೆ. ಅವಳು ಕೂಡ ಏನೋ ಸಜೆಷನ್ ಕೊಟ್ಟಳು.
ಲಾಸ್ಟು ಇವತ್ತು ಡ್ಯಾನ್ಸ್ ಕ್ಲಾಸ್ಗೆ ಲಾಸ್ಟ್ ಇವಳು ಇವತ್ತು ಅಲ್ವನೇ?
ಇವತ್ತೇ ಲಾಸ್ಟು ಡ್ಯಾನ್ಸ್ ಕ್ಲಾಸಿಗೆ ನಾನು ಬರೋದು.
ಹಾಂ.
ಸೊ ನನ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಆಲ್ the best ಹೇಳ್ತೀನಿ. ಮಕ್ಕಳನ್ನ ಚೆನ್ನಾಗಿ ಓದಿಸ್ರಿ, ಮಕ್ಳ ಕಡೆ ಗಮನ ಕೊಡಿ, ಆದಷ್ಟು ನಿಮ್ಮ ಕಡೆ ಗಮನ ಕೊಟ್ಟು ಹೆಲ್ತಿಯಾಗಿ ಚೆನ್ನಾಗಿರಿ, ಫಿಟ್ಟಾಗಿರಿ. ನೀನು ಸೇಮ್.
ಅಳ್ಳಾಡ್ತಾಳ, ನಾವೇನೋ ಫಿಟ್ಟಾಗಿರೋ ಇರೋ.
ನಮ್ಮನ್ನೆಲ್ಲ ಬಿಟ್ಟು ತುಂಬ ದೂರ ಉಡುಪಿಗೆ ಹೋಗ್ತಾ ಇದ್ದಾಳೆ. ಫೈನಲಿ ಮಕ್ಕಳು ಡ್ಯಾನ್ಸ್ ಕೂಡ ಬಿಡ್ತು. ಮಕ್ಳು ಫೈನಲಿ ಕರ್ಕೊಂಡು ಮನೆಗೆ ಕೂಡ ರೀಚ್ ಆದವು. ಬಂದ ತಕ್ಷಣ ಮತ್ತೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ದೇ ಕೂತ್ಕೊಂಡ್ಬಿಟ್ಟ. ಹೋಮ್ವರ್ಕ್ ಜಾಸ್ತಿ ಇದೆ ಮಮ್ಮಿ ಅಂತ ಅಕ್ಕನೂ ಕೂತಿದ್ಲು ಬರೆಯೋಕ್ಕೆ, ಹೇಳಿಸ್ಕೊತೀನಿ ಮಮ್ಮಿ ಅಂತ. ಸರಿ ಆಯಿತು ಬರೀಲಿ, ಅವ್ರ ಪಾಡ್ಗೆ ಅವ್ರು ಹೋಮ್ವರ್ಕ್ ಬರೀಲಿ ಅಂತ ಹೇಳಿ ನಾನು ನಾನು ನೈಟು ಸಾಂಬಾರಿಗೆ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಮೊಸೊಪ್ಪಿನ ಸಾರು ಅಂತ ಹೇಳ್ತಾರೆ ನಮ್ಮ ಕಡೆ. ಎಲ್ಲನೂ ಬೇಯಿಸ್ಕೊಂಡು ನುಣ್ಣಗೆ ಆಡಿಸಿ ಸಾರು ಮಾಡ್ತಾರೆ. ಬಟ್ ನಮಗೆ ಆಡಿಸಿ ಈ ನುಣ್ಣಗೆ ಆಡಿಸಿ ಮಾಡೋದ್ರೆ ನಮ್ಮ ಮನೇಲಿ ಹಸ್ಬೆಂಡ್ ಆಗಲಿ ನಾನಾಗಲಿ ಅಥವಾ ನನ್ನ ಮಕ್ಕಳಾಗಿ ಊಟ ಮಾಡಲ್ಲ. ಈ ಥರ ನಾನು ಮಾಡೋ ರೀತಿ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದೊಂಥರ ಮದುವೆ ಮನೇಲಿ ದಾಲ್ ಟೈಪ್ ಮಾಡ್ತಾರೆ ಸೊಪ್ಪು ಉಂಟು. ಈಗೆಲ್ಲ ಮದುವೆ ಮನೆಯಲ್ಲ ಫ್ಯಾಷನ್ ಆಗಿಬಿಟ್ಟಿದೆ ಆ ಸಾಂಬಾರು. ದಾಲ್ ಟೈಪಲ್ಲಿ ಮಾಡ್ತಾರಲ್ಲ ಸೊಪ್ಪು, ಆ ಥರ ಬರುತ್ತೆ, ಅಷ್ಟೇ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಎರಡು ಕಂತೆ ಎರಡು ಕಟ್ಟು ಪಾಲಕ್ಕು, ಎರಡು ಕಟ್ಟು ಸಬ್ಸಿಗೆ ಮತ್ತು ಎರಡು ಕಟ್ಟು ಮೆಂತ್ಯ, ಒಂದು ಕಟ್ಟು ಚಿಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡು ನಿಮ್ಗೆ ಎಷ್ಟು ಬೇಕು ಜನ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇದೆ ನೋಡ್ಕೊಂಡು ತೊಗೊಳ್ಳಿ. ನಿಮ್ಗೆ ಎಷ್ಟು ಬೇಕು ಸಾರು ನಿಮಗೆಲ್ಲ ಗೊತ್ತಿರುತ್ತೆ, ನಮ್ಮ ಮನೆಗೆ ಎಷ್ಟು ಬೇಕು ಸಾಂಬಾರು ಅಂತ ಗೊತ್ತಿರುತ್ತಲ್ಲ, ಅದು ನೋಡ್ಕೊಂಡು ನೀವು ಮಾಡ್ಕೊಬೋದು. ನಾನಿಲ್ಲಿ ಅಷ್ಟು ಕಟ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಆ ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ ಅದು ಬಿಸಿ ಆಗಬೇಕು. ಬಿಸಿ ಆದರೆ ಏನಕ್ಕೆ ಬಿಸಿ ಮಾಡ್ಕೋಬೇಕು ಅಂತಂದರೆ ಡೈರೆಕ್ಟ್ ಬೇಳೆ ಹಂಗೆ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಅದು ಬಿಸಿ ಆಗೋ ಗಂಟ ನಾನಿಲ್ಲಿ ಸೊಪ್ಪುಗಳೆಲ್ಲ ಬಿಡಿಸ್ಕೊಂಡಿದ್ನಲ್ಲ, ಅದನ್ನು ನೀಟಾಗಿ ತೊಳ್ಕೊಬೇಕು. ಮಣ್ಣಿರುತ್ತಲ್ಲ ಅದೆಲ್ಲ ನೀಟಾಗಿ ತೊಳ್ಕೊಳ್ಳಿ. ಒಂದು ಎರಡು ಮೂರು ಸತಿ ತೊಳ್ಕೊಳ್ಳಿ, ಹಾಗಂತ ಚೆನ್ನಾಗಿ ಉಜ್ಜಬೇಡಿ. ನೀರು ನೀರನ್ನು ಹಾಕಿ ಒಂದು ಸ್ವಲ್ಪ ಅದನ್ನು ವಾಶ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಣ್ಣೆಲ್ಲ ಹೋಗಬೇಕು. ಅದಾದಮೇಲೆ ನಿಮ್ಗೆ ಎಷ್ಟು ಬೇಕು ಬೇಳೆ, ಒಂದು ಸ್ವಲ್ಪ ಬೇಳೆ ದಾಲ್ ಥರ ಇರಬೇಕು ಅಂದರೆ ಬೇಳೆಕಾಳು ಜಾಸ್ತಿ ಹಾಕೋಬೋದು. ಇಲ್ಲ ಸೊಪ್ಪಿನ ಟೈಮ್ ಸಾಕು ನಮಗೆ ಅಂತ ಅಂದರೆ ಒಂದು ಸ್ವಲ್ಪ ನಿಮ್ಗೆ ನೋಡ್ಕೊಳ್ಳಿ ಎಷ್ಟು ಗಟ್ಟಿ ಬೇಕು ಅಂತ ಅನಿಸುತ್ತೆ ಅಷ್ಟು ಬೇಳೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಬೇಳೆ, ಆ ಟೀ ಕಾಫಿ ಕುಡಿತಾರಲ್ಲ ಆ ಲೋಟದಲ್ಲಿ ಒಂದು ಲೋಟ ಅಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸೊಪ್ಪನ್ನ ಏನು ವಾಶ್ ಮಾಡ್ಕೊಂಡಿದ್ದೀನಿ, ತೊಳ್ಕೊಂಡಿದ್ದೀನಿ, ಆ ಸೊಪ್ಪನ್ನ ಸಣ್ಣಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿರೋ ಸೊಪ್ಪನ್ನು ಬೇಳೆಕಾಳು ಹಾಕಿದ್ದೀನಲ್ಲ ಅದರೊಳಗಡೆ ಹಾಕಬೇಕು. ಏನಕ್ಕಪ್ಪ ಈ ಥರ ಮಾಡಿಕೊಂಡ್ರೆ ನಾನು ಆಡ್ಸಲ್ಲ, ಅದಕ್ಕೆ ಸಣ್ಣಕ್ಕೆ ಎಷ್ಟು ಸಣ್ಣಕ್ಕೈತೆ ಅಷ್ಟು ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರೆ ಅದನ್ನು ಮ್ಯಾಶ್ ಮಾಡೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಒಂದು ಏಳರಿಂದ ಎಂಟು ಹಸಿಮೆಣ್ಸಿಕಾಯಿ ಹಾಕಬೇಕು. ನಾನಿಲ್ಲಿ ಹುಡಿನ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಒಂದು ಟೊಮೊಟೊ ಹಣ್ಣನ್ನ ಬೇಯಕ್ಕೆ ಹಾಕಬೇಕು, ಒಂದು ಈರುಳ್ಳಿನ ಕೂಡ ಬೇಯಕ್ಕೆ ಹಾಕಬೇಕು. ಇದು ಬೇಯಿಸ್ಕೋಬೇಕು ಇದನ್ನು ಚೆನ್ನಾಗಿ, ಅಂದರೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಳಿ. ಒಂದು ಎರಡರಿಂದ ಮೂರು ವಿಸಿಲ್ ಕುಕ್ಕರಲ್ಲಿ ಚೆನ್ನಾಗಿ ಬೇಳೆ ಕಟ್ಟು ಎಲ್ಲ ಬೇಯಬೇಕು, ಸೊಪ್ಪೆಲ್ಲ ಬೇಯಬೇಕು ಚೆನ್ನಾಗಿ. ಒಂದು ಎರಡರಿಂದ ಅಥವಾ ಮೂರು ವಿಸಿಲ್ ಕುಕ್ಕರನ್ನು ಕೂಗಿಸ್ಕೊಳ್ಳಿ. ಕುಕ್ಕರ್ ಕೂಗಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ತರಕಾರಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಎರಡು, ಎರಡು ಗೆಡ್ಡೆಕೋಸು, ಒಂದು ಸೀಮೆ ಬದನೆಕಾಯಿ, ಒಂದು ಸ್ವಲ್ಪ ಬೀನಿಸು. ಇದರ ಜೊತೆಗೆ ಅವರೆಕಾಳು ಹಾಕಿದ್ರೆ ಸೂಪರಾಗಿರುತ್ತೆ. ಅವರೆಕಾಳು ಹಾಕಿದ್ರೆ ಇಷ್ಟೊಂದು ತರಕಾರಿ ಬೇಕಾಗಿಲ್ಲ. ನಾನಿಲ್ಲಿ ಮಕ್ಕಳು ಸಾಂಬಾರಲ್ಲಾದರೆ ಆ ತರಕಾರಿ ತಿನ್ನಲಿ ಅನ್ನೋದಕ್ಕೋಸ್ಕರ ತರಕಾರಿ ಆ್ಯಡ್ ಮಾಡ್ತೀನಿ. ಈ ರೊಟ್ಟಿ ಆಗಿರ್ಬೋದು, ದೋಸೆಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು, ಸೂಪರಾಗಿರುತ್ತೆ. ಅದಾದಮೇಲೆ ನಾನು ಎಲ್ಲ ತರಕಾರಿಗಳ್ನ ಕೂಡ ತೊಳ್ಕೊಂಡು ಒಂದು ಸತಿ ಎಲ್ಲ ಕಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಉನಿ ಹಾಕ್ತಾಯಿದ್ದೀನಿ. ಅಂದರೆ ಆಲೂಗೆಡ್ಡೆ ಎಲ್ಲ ಕರ್ಗಾಗ್ಬಿಡುತ್ತೆ, ಬ್ಲ್ಯಾಕ್ ಟೈಪಲ್ಲಿ ಬರುತ್ತೆ ಅಂತ. ಅದಾದಮೇಲೆ ಒಂದು ಸ್ವಲ್ಪ ಸಾಂಬಾರಿಗೆ ತೆಂಗಿನಕಾಯಿ ಕೂಡ ತುರ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಿಮ್ಗೆ ಎಷ್ಟು ಸಾಂಬಾರು, ಎಷ್ಟು ತಿಕ್ನೆಸ್ ಬೇಕು, ಸಾಂಬಾರು ಗಟ್ಟಿ ಬೇಕಾ ಅಥವಾ ತೆಳು ಬೇಕಾ ಅನ್ನೋದು ನೋಡಿಕೊಂಡು ನೀವು ತರಕಾರಿನ ಅಂದ ಕಾಯಿನ ತೊಗೋಬೋದು. ಎಷ್ಟು ಬೇಕು ನೋಡ್ಕೊಳ್ಳಿ. ನಾನಿಲ್ಲಿ ಒಂದು ಹೋಳನ್ನು ಕಾಯಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಮ್ಮಿನೇ ಇತ್ತು. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಒಂದು ಒಂದು ಟೊಮೊಟೊ ಹಣ್ಣು, ಹಸಿ ಟೊಮೊಟೊ ಹಣ್ಣು, ಬೇಯಕ್ಕೆ ಒಂದು ಟೊಮೊಟೊ ಹಣ್ಣು ಹಾಕಿರ್ತೀವಿ, ಬಟ್ ಆಡ್ಸೋಕ್ಕೂ ಕೂಡ ಒಂದು ಟೊಮೊಟೊ ಹಣ್ಣು ಹಾಕಬೇಕು. ಒಂದು ಟೊಮೊಟೊ ಹಣ್ಣು ಆಡ್ಸೋಕ್ಕೆ, ಒಂದು ಈರುಳ್ಳಿ, ಒಂದು ಈರುಳ್ಳಿ ಅರ್ಧ ಈರುಳ್ಳಿ ಆಡ್ಸೋಕ್ಕೆ, ಮತ್ತು ಕಾಯಿ ತುರಿ ಇಷ್ಟನ್ನು ಹಾಕ್ಕೋಬೇಕು. ಇನ್ನು ಅರ್ಧ ಈರುಳ್ಳಿ ಸಣ್ಣ ಉದ್ದಕ್ಕೆ ಕಟ್ ಮಾಡಿ ಒಗ್ಗರಣೆಗೆ ಮಡಿಕೊಳ್ಬೇಕು. ಅದು ಒಗ್ಗರಣೆಗೆ ಹಾಕಿದ್ರೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಹಾಂ ಅದೆಲ್ಲನೂ ಕಸ ಎಲ್ಲನೂ ಅಲ್ಲೇ ನೀಟಾಗಿ ಗೋರ್ಕೊಂಡು ಎಲ್ಲ ಕೆಲಸ ಎಲ್ಲ ಅಲ್ಲಲ್ಲೇ ಮಾಡ್ಕೊಬೇಕು, ನಮಗೆ ಈಸಿ ಆಗುತ್ತೆ. ಅದೆಲ್ಲನೂ ನೀಟಾಗಿ ಎಲ್ಲ ಕಸ ಎಲ್ಲ ಗೋರಿ ಮಡಗಿ ಡಸ್ಟ್ಬಿನ್ಗೆ ಹಾಕಬೇಕು. ಅದಾದಮೇಲೆ ಇನ್ನೊಂದು ಸೈಡ್ ನೋಡ್ತಾ ಇರ್ಬೋದು, ಕುಕ್ಕರಲ್ಲಿ ನೀಟಾಗಿ ಎಲ್ಲ ಬೆಂದೋಗಿದೆ, ತುಂಬಾ ಚೆನ್ನಾಗಿ ಬೆಂದಿದೆ. ಅದಾದಮೇಲೆ ನಾವು ಈ ಮೊದಲೇ ಟೊಮೊಟೊ ಹಣ್ಣು ಹಾಕಿರ್ತೀವಲ್ಲ ಬೇಯೋಕ್ಕೆ, ಒಂದು ಟೊಮೊಟೊ ಹಣ್ಣು ಒಂದು ಈರುಳ್ಳಿ ಆಡ್ಸೋಕ್ಕೆ ಹಾಕೋಬೇಕು. ಹಾಗೆ ಹಸಿಮೆಣ್ಸಿಕಾಯಿ ಕೂಡ ಬೇಯಕ್ಕೆ ಹಾಕಿರ್ತೀವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸಿಗಲಿಲ್ಲ ಅಂತ ಹೇಳೋರು, ಹುಡುಕ್ ಅಯ್ಯೋ ನನಗೆ ಹುಡ್ಕೋಕ್ಕಾಗಲ್ಲ ಅಂತ ಹೇಳೋರು ಪರವಾಗಿಲ್ಲ, ಅದನ್ನು ಲಾಸ್ಟಲ್ಲಿ ನಾವು ಮ್ಯಾಶ್ ಮಾಡಬೇಕಲ್ಲ, ಅವಾಗ ಸರೋಗುತ್ತೆ. ಸಿಗುತ್ತೆ ಅಂತಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ರುಬ್ಕೊಂಡ್ರೆ ಖಾರ ಮಕ್ಳಿಗೆ ಒಂದೊಂದ್ಸತಿ ಬಾಯಿಗೆ ಸಿಕ್ಬಿಟ್ರೆ ಖಾರ ಅಂತ ಹೇಳ್ತಾರೆ ಅಂತ ಅಷ್ಟೇ. ಇಲ್ಲಾಂದರೆ ಅದೇ ಥರ ಅದ್ರಿಗೆ ಹಾಕ್ಕೊಂಡು ಮ್ಯಾಶ್ ಮಾಡ್ಕೊಂಡ್ರೆ ಏನೂ ಇಲ್ಲ. ಅದಾದಮೇಲೆ ಒಂಚೂರು ಬೆಂದಿರುವಂಥ ಸೊಪ್ಪು ಕಾಳೆಲ್ಲನೂ ಹಾಕ್ಕೊಂಡು ಆಡಿಸ್ಕೋಬೇಕು. ಅದನ್ನು ನೀಟಾಗಿ ರುಬ್ಕೊಳ್ಳಿ, ಇನ್ನೇನು ರುಬ್ಬಂಗಿಲ್ಲ, ಇಷ್ಟು ಐಟಮ್ ಮಾತ್ರ ನೀಟಾಗಿ ರುಬ್ಕೊಳ್ಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು, ಒಂದೂವರೆ ಸ್ಪೂನ್ ಆಗುವಷ್ಟು ಮಾಂಸ ಸಾರು ಪುಡಿ ಹಾಕಿ. ಆ ಮಾಂಸ ಸಾರು ಪುಡಿ ಇಲ್ಲ ಅನ್ನೋರು ಬೇಳೆ ಸಾಂಬಾರು ಪುಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಮಾಂಸ ಸಾರು ಪುಡಿ ಹಾಕಿದ್ದೀನಿ ಅಷ್ಟೇ. ಅದು ನೀಟಾಗಿ ರುಬ್ಕೊಳ್ಳಿ. ವೆಜ್ಜು ನಾನ್ ವೆಜ್ ಎರಡೂ ಇರ್ತಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾ ವೆಜ್ ಅವರು ನಾನ್ ವೆಜ್ ಅವರು ಯಾವ ಸಾಂಬಾರು ಪುಡಿ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಮೊದಲೇ ಬೇಯಿಸಿರುವಂಥದ್ದನ್ನ ಒಂದು ಬಾಣ್ ಅಂದರೆ ಒಂದು ಬಾಣಲಿಗೆ ಅಥವಾ ಒಂದು ತಪ್ಪಲೆಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಅದೇ ಕುಕ್ಕರ್ಗೆ ನಾವು ಒಂದು ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಕಾದ ಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಈ ಆಯಿಲ್ ಕಾಯೋ ಗಂಟ ಇಲ್ಲಿ ನೀಟಾಗಿ ನಾವು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಮಿಕ್ಸಿ ಜಾರಿಗೆ ಹಾಕ್ಬಿಟ್ರೆ ನೀಟಾಗಿ ನುಣ್ಣಗಾಗ್ಬಿಡುತ್ತೆ. ಆ ಥರ ಮಾಡ್ಕೊಳ್ಬೇಡಿ, ಈ ಥರ ನೀಟಾಗಿ ಮಂತಾಡೋದಿರುತ್ತಲ್ಲ ಅದ್ರಲ್ಲಿ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಅಂದರೆ ಸೂಪರಾಗಿರುತ್ತೆ. ಅದಾದಮೇಲೆ ತರಕಾರಿ ಕೂಡ ಕೂದಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ತರಕಾರಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಹಾಂ, ಅವರೆಕಾಯಿ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅವರೆಕಾಯಿ ಹಾಕಿದ್ರೆ ಅಷ್ಟು ಸೂಪರಾಗಿರುತ್ತೆ. ನಾನು ಇಲ್ಲಿ ತರಕಾರಿ ಅವರೆಕಾಯಿ ಇರಲಿಲ್ಲ ಅಂತ ಹೇಳಿ ತರಕಾರಿಗಳು ಹಾಕ್ತಾಯಿದ್ದೀನಿ. ಹಾಗೆ ನಾವು ಮೊದಲೇ ರುಬ್ಬಿರುವಂಥ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೇಕು. ನೀವು ಸಾಂಬಾರು ತಿಕ್ನೆಸ್ ನೋಡ್ಕೊಳ್ಳಿ, ಎಷ್ಟು ಬೇಕು, ಎಷ್ಟು ಜನ ಫ್ಯಾಮಿಲಿ ಇದ್ದಾರೆ, ಒಂದು ಏಳೆಂಟು ಜನಕ್ಕಾದರೆ ಎಷ್ಟು ಬೇಕು ಅನ್ನೋದು ನೋಡ್ಕೊಂಡು ಸ್ವಲ್ಪ ಕಾಯಿ ಜಾಸ್ತಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಐದು ಸೀಟ್ಗೆ ಆಗಷ್ಟು ಅಪ್ಪ ಅವರು ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಬೆಳಗ್ಗೆಗೆ ಬರ್ತಾರೆ, ಬೆಳಿಗ್ಗೆ ಅಷ್ಟು ನಮ್ಮ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸಾಂಬಾರು ಜಾಸ್ತಿನೇ ಮಾಡ್ಕೊಳ್ತೀನಿ ನಾನು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನಮಗೆ ಎಷ್ಟು ತಿಕ್ನೆಸ್ ಬೇಕು ನೋಡ್ಕೊಂಡು ನೀರು ಹೆಚ್ಚಿಸ್ಕೊಳ್ಳಿ. ಅದಾದಮೇಲೆ ಎರಡರಿಂದ ಮೂರು ವಿಸಿಲನ್ನು ಕೂಗಿಸ್ಕೊಬೇಕು, ನೀಟಾಗಿ ಕೂಗಿಸ್ಕೊಳ್ಬೇಕು.
ಅದು ಕೂಗೋ ಗಂಟ ನಾನಿಲ್ಲಿ ಎಲ್ಲ ಕಸ ಎಲ್ಲನೂ ಗೂರಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಪಾತ್ರೆಗಳು ಕೂಡ ಇದ್ದು ಅದನ್ನು ಕೂಡ ವಾಶ್ ಮಾಡ್ಕೊಂಡ್ಬಿಡೋಣ. ನಾನು ಬೆಳಿಗ್ಗೆ ಎದ್ದು ಏನು ಕೆಲಸನೂ ಇರಬಾರ್ದು. ಟೀ ಕಾಫಿ ಮಕ್ಕಳಿಗೆ ಹಾಲು ಕಾಯಿಸಿ ಟೀ ಕಾಫಿ ಮಾಡಿ ಅವ್ರು ನಾಷ್ಟ ಮಾಡ್ಕೊಳ್ಳೋಕೆ ಟೈಮ್ ಆಗುತ್ತೆ. ಇನ್ನು ಬೆಳಗ್ಗೆ ಎದ್ದು ಪಾತ್ರೆ ಬೆಳಗೋಕ್ಕಾಗಲ್ಲ ಅಂತ ಹೇಳಿ ನೈಟೇ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ತೊಳೆದು ಎಲ್ಲ ಮಲಿಕೊಳ್ತೀನಿ. ಯಾಕಂದರೆ ನನಗೆ ಈಸಿಯಾಗೋ ಕೆಲಸ ಎಷ್ಟಿರುತ್ತೆ ಅಷ್ಟು ಕೆಲಸ ಮಾಡ್ಕೊಳ್ತೀನಿ. ಯಾಕೆ ಡ್ಯೂಟಿಯಿಂದ ಬಂದು ಸಾಕಾಗಿರುತ್ತೆ, ಎಲ್ಲನೂ ಮಾಡಬೇಕು ಅಂತ ಆಗಲ್ಲ ಅಂತ ಅಂದಾಗ ಈ ಥರ ಮಾಡ್ಕೊಂಡು ಮಲಿಕೊಂಡ್ಬಿಟ್ರೆ ಒಂದು ಹತ್ತು ನಿಮಿಷ ಲೇಟಾದರೂ ಪರವಾಗಿಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ಪರವಾಗಿಲ್ಲ, ನೈಟ್ ಕೆಲಸ ಮಾಡಿಬಿಟ್ಟೆ ಮನಿಕೊಳ್ಳೋದು ನಾನು. ಅದಾದಮೇಲೆ ಪಾತ್ರೆ ಎಲ್ಲ ಬೆಳಗಾಯಿತು, ಎಲ್ಲ ನಾವು ತೊಳೆದು ಮಡಗ್ತಾ ಇದ್ದೀನಿ. ಇನ್ನೊಂದು ಸೈಡು ಕುಕ್ಕರ್, ಸಾಂಬಾರು ಕುಕ್ಕರ್ ಕೂಡ ಕೂಗಾಯಿತು. ಅದು ಕೂಗಾದಮೇಲೆ ಅದನ್ನು ಕೂಡ ಒಂದು ಎರಡು ಮೂರು ವಿಸಿಲು ಕೂಗಾದ್ಮೇಲೆ ಅದನ್ನು ಕೂಡ ಹಾರಕ್ಕೆ ನೋಡಬೇಕು. ಅದಕ್ಕೂ ಸ್ವಲ್ಪ ವಿಸಿಲಲ್ಲಿ ತಣ್ಣಗಾಗಬೇಕು. ತಣ್ಣಗಾಗಷ್ಟರಲ್ಲಿ ಇನ್ನೊಂದು ಸೈಡ್ ನಾನಿಲ್ಲಿ ಅನ್ನಕ್ಕೆ ಮಡಿಕೊಂಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮುದ್ದೆ ಮಾಡ್ತೀನಲ್ಲ, ಅದಕ್ಕೋಸ್ಕರ ಒಂದು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ. ಯಾಕಂದರೆ ಮಕ್ಕಳು ಅಷ್ಟೇನು ಮುದ್ದೆ ತಿನ್ನಲ್ಲ, ಅದಕ್ಕೋಸ್ಕರ ಒಂದು ಪಾವು ಮುದ್ದೆ ತಿಂದರೆ ಅರ್ಧ ಪಾವು ಹಾಕ್ತೀನಿ, ಸಾಕಾಗುತ್ತೆ. ಈ ಒಂದು ಪಾವಲ್ಲೇ ಅನ್ನ ಮಿಕ್ಕುತ್ತೆ, ಮುದ್ದೆ ತಿಂದಮೇಲೆ ಅನ್ನ ಲೈಟಾಗಿ ತಿಂತಾರೆ, ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸೂಪರಾಗಿ ಬರುತ್ತೆ. ಮದುವೆ ಮನೇಲಿ ಯಾವ ಥರ ದಾಲ್ ಮಾಡ್ತಾರೆ ಅದೇ ಥರ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನ್ನ ಮಗನಿಗಂತೂ ಈ ಸಾಂಬಾರು ತುಂಬ ಇಷ್ಟ. ನಾನಿಲ್ಲಿ ಸೋಟಲ್ಲೇ ಒಗ್ಗರಣೆ ಹಾಕ್ಕೊಳ್ತೀನಿ. ಒಬ್ರೊಬ್ರು ಬಾಂಡಿ ಕೂಡ ಯೂಸ್ ಮಾಡ್ತಾರೆ. ಅಯ್ಯೋ, ನಾನು ಸೋಟಲ್ಲೇ ಹಾಕ್ಕೊಂಬಿಡ್ತೀನಿ. ಒಂದು ಸೋಟಿಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ. ಆ ಜೀರಿಗೆ ಬೇಡ ಅಂತನ್ನೋರು ಬರೀ ಸಾಸಿವೆನೇ ಹಾಕ್ಕೊಳ್ಳಿ. ಅದಾದಮೇಲೆ ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಒಗ್ಗರಣೆ ಮಾಡ್ಕೊಳ್ಬೇಕು. ಏಕೆಂದರೆ ಎಷ್ಟು ಒಗ್ಗರಣೆ ಕೊಟ್ಟರೆ ಸಾಂಬಾರುಗಳು ಟೇಸ್ಟ್ ಬರೋದು, ಇಲ್ಲ ಅಂದರೆ ಟೇಸ್ಟ್ ಬರೋಲ್ಲ. ಅದೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಮೊದಲೇ ಮಾಡಿರುವಂಥ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿ. ಎಷ್ಟು ಘಮ ಘಮ ಅಂತ ಪರಿಮಳ ಬರುತ್ತೆ ಅಂದರೆ ಸೂಪರಾಗಿರುತ್ತೆ ಸಾರು. ಮುದ್ದೆಗೆ, ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ ಅಷ್ಟು ಇಷ್ಟಪಟ್ಟು ತಿಂತಾರೆ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ಇಷ್ಟು ಇಷ್ಟಪಟ್ಟು ತಿನ್ನುವಂಥ ಸಾಂಬಾರುಗಳಲ್ಲಿ ಇದು ಒಂದು ಅಷ್ಟೇ ಚೆನ್ನಾಗಿರುತ್ತೆ. ದಾಲ್ ಟೈಪ್ ಥರನೇ ಇರುತ್ತೆ. ಚಪಾತಿಗೂ ಕೂಡ ತಿನ್ಬೋದು, ಚಪಾತಿಗೆ, ದೋಸೆಗೆ, ಪೂರಿಗೆ, ಅದರಲ್ಲೂ ಚಪಾತಿಗಂತೂ ಸೂಪರಾಗಿರುತ್ತೆ. ಅದಾದಮೇಲೆ ನಾನು ಇನ್ನೊಂದು ಸೈಡಲ್ಲಿ ಮುದ್ದೆಗೆ ಮಡಿಕೊಳ್ತಾ ಇದ್ದೀನಿ. ನಾನಿಲ್ಲಿ ಮುದ್ದೆ ಜಾಸ್ತಿ ಅಂದರೆ ಹಸ್ಬೆಂಡೇ ತಿನ್ನೋದು, ನಾನು ಅಷ್ಟಾಗಿ ತಿನ್ನೋಕ್ಕೆ ಹೋಗಲ್ಲ. ಒಂದೊಂದು ಸತಿ ಈ ಥರ ಬಿಸಿ ಸಾಂಬಾರು ಮಾಡಿದಾಗ ತಿನ್ನಕ್ಕೆ ತಿನ್ನೋಕ್ಕೆ ಇಷ್ಟಪಡ್ತೀನಿ, ಇಲ್ಲ ಅಂದರೆ ತಿನ್ನೋಕ್ಕೆ ಹೋಗಲ್ಲ. ಒಂದು ತಪ್ಪಲೆಯಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆ ತಣ್ಣೀರನ್ನು ಹಾಕಿ ಒಂಚೂರು ಬೆಚ್ಚಗಾಗಲಿ, ಉಗುರು ಬೆಚ್ಚಗಾಗಲಿ. ಉಗುರು ಬೆಚ್ಚಗಾಗಿದ್ಮೇಲೆ ನಿಮ್ಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ನೀರನ್ನು ಅಳತೆ ಮಾಡ್ಕೊಳ್ಳಿ ನೀವು. ನಾನೊಂದು ಸ್ವಲ್ಪ ತೊಗೊಂಡಿದ್ದೀನಿ ನೀರನ್ನು ಇಲ್ಲಿ. ನಾನು ಅಳತೆ ಗಿಳತೆ ಮಾಡ್ಕೊಳಕ್ಕೆ ಹೋಗಲ್ಲ. ನೀರು ಎಷ್ಟು ಕಣ್ಣಳತೆ ಇರುತ್ತೆ ಅದೊಂದು ಸ್ವಲ್ಪ ಉಯ್ ಹಾಕ್ಕೊಂಡು ಅದಾದಮೇಲೆ ಒಂದು ಇದಕ್ಕೆ ಒಂದು ಸ್ವಲ್ಪ ನೀರು ಮತ್ತು ರಾಗಿ ಹಸಿಟ್ಟನ್ನ ಎರಡು ಕಲಿಸ್ಕೊಳ್ತೀನಿ. ತಣ್ಣೀರಾಗಿ ಕಲಿಸ್ಕೊಂಡು ಆ ಏನು ಕಲಸಿರ್ತೀನಿ ಆ ಮಿಶ್ರಣನ ಉಗುರು ಬೆಚ್ಚಗಿರೋ ನೀರಿಗೆ ಆ್ಯಡ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ರಾಗಿ ಮುದ್ದೆ ಗಂಟು ಬರಲ್ಲ. ಎಷ್ಟು ನೀಟಾಗಿ ಬರುತ್ತೆ ಅಂತ ಅಂದರೆ ಅಷ್ಟು ನೀಟಾಗಿ ಬರುತ್ತೆ. ಈ ಏನಿದೆ ಈ ರಾಗಿ ಕಲಸಿ ಊದಿರ್ತೀವಲ್ಲ, ಅದು ಚೆನ್ನಾಗಿ ಬೇಯಬೇಕು ಮಾತ್ರ. ಚೆನ್ನಾಗಿ ಬೆಂದಾಗ ಅಷ್ಟು ಗಂಟು ಬರೋದೇ ಇಲ್ಲ. ಎಷ್ಟು ನೀಟಾಗಿರುತ್ತೆ ಅಂದರೆ ಒಂಚೂರು ಗಂಟಿಲ್ದಂಗೆ ಬರುತ್ತೆ. ನಾನು ಯಾವಾಗಲೂ ಬೇರೆ ಥರ ಮಾಡ್ತಿದ್ದೆ. ನಮ್ಮ ಅತ್ತೆ ಆ ಥರ ಮಾಡಬೇಡ, ಗಂಟು ಬರುತ್ತೆ ಜಾಸ್ತಿ ಮಾಡಿದಾಗ ಅಂತೇಳಿ ಈ ಥರ ಮಾಡು ಅಂತ ಹೇಳಿದ್ರು. ಆವಾಗಿಂದ ಈ ಥರ ಮಾಡಿದೆ. ನೋಡ್ತಾ ಇರ್ಬೋದು ಎಷ್ಟು ಮಳ್ತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು. ಈ ಕುದ್ ಕುದೀತಾ ಇರೋ ರಾಗಿ ಏನಿದೆ ನೀರಿಗೆ ನಾವು ಪೌ ಅಂದರೆ ರಾಗಿ ಪೌಡರ್ನ ಹಾಕ್ಕೋಬೇಕು. ರಾಗಿ ನೋಡಿಕೊಂಡು ರಾಗಿ ಹಸಿಟ್ಟನ್ನ ಹಾಕ್ಕೊಳ್ಳಿ. ಎಷ್ಟು ಬೇಕು ಅಷ್ಟು ಒಂದು ಸ್ವಲ್ಪನೇ ಹಾಕ್ಕೊಂಡ್ರು ಪರವಾಗಿಲ್ಲ, ಆಮ್ಯಾಗ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಏನು ಹಿಟ್ಟಿಟ್ಟು ಥರನೂ ಆಗಲ್ಲ, ನೀಟಾಗಿರುತ್ತೆ. ಅಂದರೆ ಮೊದಲೇ ಹಿಟ್ಟು ಬೆಂದಿರುತ್ತಲ್ಲ, ಅದರಿಂದ ಏನು ಗಂಟಾಗಲ್ಲ, ಏನೂ ಆಗಲ್ಲ. ಒಂದು ಸ್ವಲ್ಪ ರಾಗಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಈ ರಾಗಿ ಹಸಿಟ್ಟು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಈ ಥರ ಬೇಯಬೇಕು. ಎಷ್ಟು ಬೇಯುತ್ತೆ ಹಿಟ್ಟು ಅಷ್ಟು ಗಂಟು ಬರಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಕಚ್ಕೆ ಕಚ್ಕ ಅಂತ ಟೈಪ್ ಬರುತ್ತಲ್ಲ, ಆ ಥರ ಬರಲ್ಲ. ಹಿಟ್ಟು ಒಳ್ಳೆ ಸ್ಮೂತಾಗಿ ಮುಟ್ಟಿದ ತಕ್ಷಣ ಅಂಟಬಾರ್ದು ಜಾಸ್ತಿ. ಅಂಟೆ ಅಂಟುತ್ತೆ, ಬಟ್ ಅಷ್ಟು ಅಂಟಲ್ಲ. ಒಂಚೂರು ನೀರು ಮುಟ್ಕೊಂಡು ನೋಡಿದಾಗ ಅಂಟು ಬರಲ್ಲ. ಆವಾಗ ಹಿಟ್ಟು ಆಗಿದೆ, ಚೆನ್ನಾಗಿದೆ ಅಂತ ಚೆನ್ನಾಗಿ ನೋಡ್ತಾ ಇರ್ಬೋದು. ಚೆನ್ನಾಗಿ ರಾಗಿ ಹಿಟ್ಟು ಬೇಯಲಿ. ಇನ್ನೊಂದು ಸೈಡಲ್ಲಿ ನಾನಿಲ್ಲಿ ಮಕ್ಕಳು ಸ್ನ್ಯಾಕ್ಸ್ಗೆ ಹಪ್ಪಳ ಮತ್ತು ಗೋಟಿ ಕೇಳಿದ್ರು, ಮಮ್ಮಿ ಏನಾದರೂ ಬಿಸಿ ಸಾಂಬಾರಿಗೆ ಹಾಕ್ಕೊಡು ಅಂತ. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಎಣ್ಣೆ ಬಾಣಲಿ ಮಡಗಿ ಹಪ್ಪಳ ಹಾಕ್ಕೊಡ್ತಾ ಇದ್ದೀನಿ. ಮನೇಲಿ ಮಾಡಿರುವಂಥ ಹಪ್ಪಳ ಖಾಲಿಯಾಗಿತ್ತು. ಪ್ಯಾಕೆಟ್ ಹಪ್ಪಳ ಯಾವ ಎಮರ್ಜೆನ್ಸಿಗೆ ಇರಲಿ, ನೆಂಟರು ಯಾರಾದ್ರು ಬಂದರೆ ಹೋಗೋರು ಇರ್ತಾರೆ ಅಂತ ಹೇಳ್ಬಿಟ್ಟು, ಸಡನ್ನಾಗಿ ಏನಾದರೂ ಮಾಡೋಕ್ಕಾಗಲ್ಲ ನಂಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಹಪ್ಳದ ಪ್ಯಾಕೆಟ್ ತರಿಸಿರ್ತೀನಿ. ಮನೇಲೇ ಹಪ್ಪಳ ಮಾಡಿ ಅಮ್ಮ ಕೊಟ್ಟು ಕಳಿಸಿದ್ದೆ, ಬಟ್ ಅದು ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಅಂಗಡಿ ಹಪ್ಪಳನೇ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅಂಗಡಿ ಹಪ್ಪಳ ತುಂಬ ಚೆನ್ನಾಗಿರುತ್ತೆ. ಮನೆ ಹಪ್ಪಳಕ್ಕಿಂತ ಅಂಗಡಿ ಹಪ್ಪಳ ನನಗೆ ತುಂಬ ಇಷ್ಟ. ಮಕ್ಕಳಿಗೆ ಅವರು ತಿಂತಾರೆ, ನನಗೂ ತುಂಬ ಇಷ್ಟ. ಹಸ್ಬೆಂಡ್ಗೆ ಮನೆ ಹಪ್ಪಳ ಇಷ್ಟ. ಏನು ಮಾಡೋಕ್ಕಾಗಲ್ಲ, ಒಬ್ರೊಬ್ರಿಗೂ ಒಂದೊಂದು ಥರ ಇಷ್ಟ ಇರುತ್ತೆ. ಅದಾದಮೇಲೆ ಎಲ್ಲೋ ಹೋಗಿದ್ದಾಗ ಹಸ್ಬೆಂಡು ರಾಗಿ ಗೋಟಿ ತಂದಿದ್ದರು. ತುಂಬಾ ಟೇಸ್ಟಿಯಾಗಿದೆ ರಾಗಿ ಗೋಟಿ. ಮಕ್ಕಳ ಸ್ನ್ಯಾಕ್ಸ್ಗಾಗಿರ್ಬೋದು ಅಥವಾ ಟೀ ಟೈಮಲ್ಲಾಗಿರ್ಬೋದು ಮಾಡಿಕೊಡ್ತೀನಿ ಈ ಥರ. ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿದೆ. ರಾಗಿದಂದಮೇಲೆ ಎಲ್ತ್ ಇದ್ದೇ ಇರ್ತಾರೆ, ಎಲ್ತ್ ಫುಡ್ ತಿನ್ನಲೇಬೇಕಲ್ಲ. ಒಂದು ಸ್ವಲ್ಪ ಆಯಿಲ್ದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ನೋಡ್ತಾ ಇರ್ಬೋದು ಹಿಟ್ಟು ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಈ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅದು ತಿರಿತಾ ತಿರಿತಾ ಈ ಗಂಟೆ ಎಲ್ಲ ಏನಿದೆ ಆ ಗಂಟೆಲ್ಲ ನೀಟಾಗಿ ಒಡ್ಕೊಳ್ಳಿ. ಆವಾಗ ಅಷ್ಟು ಗಂಟು ಬರಲ್ಲ. ನಮ್ಗೆ ನಿಮ್ಗೆ ಅನಿಸ್ತಾ ಇರುತ್ತೆ ಗಂಟು ಬರುತ್ತೇನೋ ಗಂಟು ಬರುತ್ತೇನೋ ಅಂತ, ಬಟ್ ಗಂಟು ಬರಲ್ಲ. ನೀಟಾಗಿ ಈ ಥರ ನೋಡಿ, ಈ ಥರ ತಿರಿತಾ ಇದ್ದರೆ ಗಂಟು ಬರಲ್ಲ. ನಾವು ಮಾಡ್ತಾ ಇರ್ಬೇಕಾರೆ ಅಂತ ಅಂತ ಅನಿಸುತ್ತೆ, ಓ ಗಂಟು ಬಂದ್ಬಿಡುತ್ತೆ ಅಂತ. ಏನೂ ಗಂಟು ಬರಲ್ಲ. ಈ ಥರ ನಾನು ಹೇಳ್ದ ಮೆಥಡಲ್ಲಿ ಮಾಡಿ ಯಾವುದು ಗಂಟು ಬರಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಹಿಟ್ಟು ತೆಳ್ಳೆ ಅಂತ ಅನ್ನಿಸ್ತು, ಒಂದು ಸ್ವಲ್ಪ ಹಸಿಟ್ಟು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಆ್ಯಡ್ ಮಾಡಿಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ಮೊದಲೇ ಹಿಟ್ಟು ಬೆಂದಿರುತ್ತಲ್ಲ, ಅದರಿಂದ ಹಸಿಟ್ಟು ಕೂಡ ಆ್ಯಡ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಚೆನ್ನಾಗಿ ಚೆನ್ನಾಗಿ ಬಂದಿರುತ್ತೆ, ಏನೂ ಆಗಲ್ಲ. ಅದಾದಮೇಲೆ ಫೈನಲಿ ಹಿಟ್ಟು ಕೂಡ ಆಯಿತು. ಅದಾದಮೇಲೆ ಲೋ ಫ್ಲೇಯರಲ್ಲಿ ಒಂದು ಐದು ನಿಮಿಷ ಬೇಯಕ್ಕೆ ಈ ಥರ ನೀಟಾಗಿ ಮ್ಯಾಶ್ ಮಾಡ್ಕೊಂಡಾದಮೇಲೆ ಲೋ ಫ್ಲೇಯರಲ್ಲಿ ಐದು ನಿಮಿಷ ಬೇಯಕ್ಕೆ ಬಿಡಿ. ಒಂದು ಸ್ವಲ್ಪ ನೀಟಾಗಿ ಬೇಯಬೇಕು ಇದು. ಮೊದಲೇ ಬೆಂದಿರುತ್ತೆ, ಬಟ್ ಈಗ ಒಂದು ಸ್ವಲ್ಪ ಹಸಿಟ್ಟೆಲ್ಲ ಆ್ಯಡ್ ಮಾಡಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀಟಾಗಿ ಅದು ಬೇಯಲಿ. ಲೋ ಫ್ಲೇವರಲ್ಲೇ ಇರಲಿ, ಜಾಸ್ತಿ ಫ್ಲೇವರ್ ಮಾಡ್ಕೊಂಬಿಟ್ರೆ ಅಡಿಲಿ ಸೀದೋದು ವಾಸನೆ ಬಂದ್ಬಿಡುತ್ತೆ. ಅದಾದಮೇಲೆ ನಾವು ಅದನ್ನು ಓನ್ಸ್ಕೊಳ್ಬೇಕು ಚೆನ್ನಾಗಿ. ಅದನ್ನು ನೀಟಾಗಿ ಮ್ಯಾಶ್ ಮಾಡಾದಮೇಲೆ ನಾವು ಅದನ್ನು ಮುದ್ದೆ ಏನಿದೆ ಅದು ಮುದ್ದೆ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಒಂದು ಸ್ವಲ್ಪ ನೀರು ಹಚ್ಕೊಂಡು ನೋಡಿ ಅದು ಆಗಿದೆ ಅಂತ ಗೊತ್ತಾಗುತ್ತೆ. ಅದು ಮತ್ತೆ ಕೆಳಗಡೆ ಇಳಿಕಿ ಆ ನೀಟಾಗಿ ಅದನ್ನು ಮ್ಯಾಶ್ ಮಾಡ್ಕೊಳ್ಳಿ. ಏನಾದರೂ ನಿಮ್ಗೆ ಗಂಟು ಅಂತ ಅನ್ನಿಸ್ತದೆ ಅಂದರೆ ಈ ಥರ ಮ್ಯಾಶ್ ಮಾಡಿಕೊಂಡು ನಾವು ಅದನ್ನು ಹಿಟ್ಟನ್ನ ಹಾಕ್ಕೊಂಡು ಓನಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ ಒಂಚೂರು ಗಂಟಿರಲ್ಲ, ಅಷ್ಟು ನೀಟಾಗಿ ಬಂದಿರುತ್ತೆ.
ನನಗೆ ಮೊದಲು ಹಿಟ್ಟೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು. ಆವಾಗ ಅತ್ತೆ ಈ ಥರ ಹೇಳ್ಕೊಟ್ರು, ಈ ಥರ ಒಂದು ಸ್ವಲ್ಪ ನೀರಲ್ಲಿ ಕಲಸಿ ಫಸ್ಟ್ ಒಂದು ಸ್ವಲ್ಪ ಬೇಯಕ್ಕೆ ಬಿಡು, ಆಮೇಲೆ ಆ ಥರ ಮಾಡು ಅಂತ. ಆವಾಗಲಿಂದ ನಾನು ಯಾವಾಗಲೂ ಮಾಡೋದು ಈ ಥರನೇ ಮಾಡ್ಕೋತೀನಿ. ಈಗ ನನ್ನೇ ಅತ್ತೆ ಹೊಗಳ್ತಾರೆ, ಎಷ್ಟು ಬೇಕೋ ಅಷ್ಟೇ ಅಳತೆಗೆ ಮಾಡ್ಕೋತೀಯಲ್ಲ, ಹಿಟ್ಟು ಮಿಕ್ಕಂಗೆ ಮಾಡ್ಕೊಳ್ಳೋದೇ ಇಲ್ಲ, ನಮ್ಗೆ ಜಾಸ್ತಿ ಆಗ್ಬಿಡುತ್ತೆ ಅಂತ. ಅದೇನೋ ಗೊತ್ತಿಲ್ಲ, ಇಬ್ರಿಗಾಗಂಗೆ ಇಲ್ಲ ಮೂರು ಜನಕ್ಕೆ ಆಗಂಗೆ ಕರೆಕ್ಟಾಗಿ ಮಾಡ್ಕೊಂಡಿರ್ತೀನಿ, ಅಷ್ಟೇ ಚೆನ್ನಾಗಿ ಬಂದಿರುತ್ತೆ, ಅಷ್ಟೇ ಚೆನ್ನಾಗಿ ಬಂದಿರುತ್ತೆ ಮುದ್ದೆ. ಅದಾದಮೇಲೆ ಫೈನಲ್ ಹಸ್ಬೆಂಡು ಬಂದರು. ಹಸ್ಬೆಂಡ್ ಬಂದ ತಕ್ಷಣ ಮಾವಿನ ಹಣ್ಣು ಕುಯ್ಕೊಂಡ್ರು. ಅವ್ರಿಗೆ ಸ್ನ್ಯಾಕ್ಸ್ ಮಾಡಿ ಅಂದರೆ ಹಪ್ಳ ಎಣ್ಣೆಗೆ ಹಾಕಿರೋದೆಲ್ಲ ಗೊತ್ತಿರಲಿಲ್ಲ. ಸರಿ ಆಯಿತು ಬಿಡು ತಿನ್ಕೊಂಬಿಡೋಣ ಅಂತ ಹೇಳಿದ್ರು. ಅದಾದಮೇಲೆ ಅವ್ರಿಗೂ ಹಸ್ಬೆಂಡು ಮಕ್ಕಳು ಎಲ್ಲರಿಗೂ ಹಾಕ್ಕೊಟ್ಟೆ. ನಾನು ಕೂಡ ಫೈನಲಿ ಕೂತ್ಕೊಂಡು ಊಟಕ್ಕೆ ಕೂತ್ಕೊಂಡೆ. ಮಗಳು ಅಕ್ಕನ ಅವ್ರ ಚಿಕ್ಕಮ್ಮನ ಜೊತೆ ಮಾತಾಡ್ತಾಯಿದ್ಲು, ಅವಳು ಕೂಡ ಫೈನಲಿ ಊಟಕ್ಕೆ ಬಂದು ಕೂತ್ಕೊಂಡ್ಳು. ತುಂಬಾ ಚೆನ್ನಾಗಿತ್ತು. ಬಿಸಿ ಅನ್ನಕ್ಕೆ ಬಿಸಿ ಅನ್ನಕ್ಕೆ ಬಿಸಿ ಸಾಂಬಾರು, ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.